ನಮಸ್ಕಾರ. ಇವತ್ತು ಬೆಣ್ಣೆ ಮುರುಕು ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲು ಇಲ್ಲಿಗೆ ಒಂದು ನಾಲ್ಕು ಕಪ್ಪಾಗುವಷ್ಟು ರೇಷನ್ ಅಕ್ಕಿನ ತೊಗೊಂಡು ತೊಳೆದು ಅದನ್ನು ನೆರಳಲ್ಲಿ ಒಣಗಿಸಿ ಇಟ್ಕೋಬೇಕು. ಹಾಗೆ ಇದಕ್ಕೆ ಒಂದು ಕಪ್ಪಾಗುವಷ್ಟು ಉದ್ದಿನಬೇಳೆ, ಒಂದು ಅರ್ಧ ಅಥವಾ ಕಾಲು ಕಪ್ಪಾಗುವಷ್ಟು ಪುಟಾಣಿ ತೊಗೋಬೇಕು. ಒಂದು ಬಾಣಲೆಗೆ ಫಸ್ಟು ಉದ್ದಿನಬೇಳೆನ ಕೆಂಪಗಾಗೋವರೆಗೂ ಹುರ್ಕೊಂಡು ನಂತರ ನಾವೇನು ಒಣಗಿಸಿ ಇಟ್ಟಿರ್ತೀವಿ ಅಕ್ಕಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ನಂತರ ಇದಕ್ಕೆ ಪುಟಾಣಿನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದೇ ಅಕ್ಕಿಗೆ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣ ಆಗೋವರೆಗೂ ಪೌಡ್ರ್ ಮಾಡಿಕೊಂಡು ಸಾಣಿಸ್ಕೋಬೇಕು. ಅದನ್ನು ದಪ್ಪ ದಪ್ಪಗಿರೋದು ಮೇಲೆ ಹೋಗಬೇಕು, ಫುಲ್ಲು ಹಿಟ್ಟು ಹಿಟ್ಟು ಬರಬೇಕು ಕೆಳಗಡೆ. ಬೇಕಿದ್ರೆ ನೀವು ಜಾಸ್ತಿ ಮಾಡ್ತಾ ಇದ್ದೀರಾ, ಜಾಸ್ತಿ ಕ್ವಾಂಟಿಟಿಲಿ ಚಕ್ಲಿ ಮಾಡ್ತಿದ್ದೀರಾ ಅಂದರೆ ಮಿಷನಿಗೆ ಕೂಡ ಹಾಕ್ಸ್ಕೊಂಬರ್ಬೋದು ಹಿಟ್ಟನ್ನು. ಈಗ ಈ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒನ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒನ್ ಟೀ ಸ್ಪೂನ್ ಆಗುವಷ್ಟು ಇಂಗು, ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಒನ್ ಟೀ ಸ್ಪೂನ್ ಆಗುವಷ್ಟು ಓಂಕಾಳು ಅಥವಾ ಅಜ್ವೈನು, ಮತ್ತು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ಪುಡಿ, ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಬೆಣ್ಣೆನ ಹಾಕ್ಕೊಂಡು, ನಾನೇನು ಕಪ್ ತೋರಿಸಿದೆ ಅದ್ರಲ್ಲಿ ಅರ್ಧ ಕಪ್ ಆಗುವಷ್ಟು ಬೆಣ್ಣೆ ತೊಗೋಬೇಕು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದಕ್ಕೊಂದು ಹಿಟ್ಟು ಹೊಂದ್ಕೋಬೇಕು. ಹೀಗೆ ಮುಷ್ಟಿ ಮಾಡಿದರೆ ಉಂಡೆ ಆಗಬೇಕು. ನಂತರ ಬಿಸಿ ನೀರಲ್ಲಿ ಹಿಟ್ಟನ್ನ ಕಲಿಸ್ಕೊಂಡು ಇಲ್ಲೊಂದು ಸೈಡು ಎಣ್ಣೆ ಬಿಸಿ ಮಾಡೋದಕ್ಕಿಟ್ಟಿದ್ದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಅದರೊಳಗೇ ಚಕ್ಲಿನ ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರೆದ್ರೆ ಚಕ್ಲಿ ರೆಡಿ ಆಗುತ್ತೆ. ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಹಬ್ಬಕ್ಕೆ, ಈ ವರಮಹಾಲಕ್ಷ್ಮಿ ಆಯಿತು, ಗಣಪತಿ ಹಬ್ಬ, ಈಗ ಕಂಟಿನ್ಯೂ ಆಗಿ ಹಬ್ಬ ಬರ್ತಾ ಇದೆ ಶ್ರಾವಣದಲ್ಲಿ ಅಲ್ವಾ, ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗಬಹುದು.